Suprabha Financial ಅಕಾಡೆಮಿಗೆ ಸ್ನೇಹಿತರಿಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತಿನ ನಾವು ಈ ಸಂಚಿಕೆಯಲ್ಲಿ ಶೇರ್ ಮಾರ್ಕೆಟ್ಗೆ ಪ್ರಥಮವಾಗಿ ಈ ಸಮುದ್ರಕ್ಕೆ ಇಳಿಯುವವರಿಗೆ ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ಹೇಳ್ತೇವೆ. ಅಂದ್ರೆ ನಾವು ಇಂಗ್ಲಿಷ್ನಲ್ಲಿ ಇದಕ್ಕೆ ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳ್ತೇವೆ. ಯಾವ ಕೆಲಸಗಳನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತ ಹೇಳಿ. ಇದು ಅತ್ಯಂತ ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಪ್ರತಿಯೊಬ್ಬರು ಹೆಚ್ಚಿನವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಸ್ಪೀಡಲ್ಲಿ, ಅಂದ್ರೆ ಆ ಎಂಥೂಸಿಯಾಸಮ್ನಲ್ಲಿ ತಾವು ರಾಂಗ್ ಟ್ರೇಡ್ ಅನ್ನು ತಗೊಳ್ತಾರೆ ಅಥವಾ ರಾಂಗ್ ಸ್ಟೆಪ್ಸ್ ಅನ್ನು ತಗೊಳ್ತಾರೆ. ಇದನ್ನು ನೀವು ಖಂಡಿತವಾಗಿಯೂ ಮಾಡಲೇಬಾರ್ದು. ಅದಕ್ಕಾಗಿ ನಾವು ಒಂದೊಂದೇ ಒಂದು ಸುಮಾರು ಒಂದು 7 ಪಾಯಿಂಟ್ಸ್ ಅನ್ನು ಹೇಳ್ತೇನೆ. ಅದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಂಡ್ರೆ ನೀವು ಶೇರ್ ಮಾರ್ಕೆಟ್ನಲ್ಲಿ ಲಾಸ್ ಖಂಡಿತ ಮಾಡಿಕೊಳ್ಳುವುದಿಲ್ಲ. ಸ್ಟೆಪ್ ಬೈ ಸ್ಟೆಪ್ ನೀವು ಇದನ್ನು ಅಳವಡಿಸಿಕೊಳ್ಬೇಕು. ಫಸ್ಟಿಗೆ ಮಾರ್ಕೆಟ್ ಅನ್ನು ನೀವು ಯಾವಾಗ ಡಿಮ್ಯಾಟ್ ಅಥವಾ ಒಂದು ಟ್ರೇಡಿಂಗ್ ಅಕೌಂಟ್ ಅನ್ನು ಓಪನ್ ಮಾಡ್ತೀರೋ, ಮಾಡಿದ ತಕ್ಷಣ ಒಂದು 6 ತಿಂಗಳು ಅಥವಾ ಅಟ್ಲೀಸ್ಟ್ 1 ತಿಂಗಳಾದ್ರೂ ನೀವು ಅದನ್ನು ಮಾರ್ಕೆಟ್ ಅನ್ನು ಅಬ್ಸರ್ವ್ ಮಾಡಬೇಕು. ಅಂದ್ರೆ ಆ ಷೇರುಗಳ ಪ್ರೈಸ್ಗಳು ಹೇಗೆ ಹೆಚ್ಚು ಕಡಿಮೆ ಆಗ್ತದೆ, ಅಥವಾ ಅದರ ವಾಲಟಾಲಿಟಿ ಅಂದ್ರೆ ಏನು, ಮತ್ತೆ ಕೆಲವು ಅಬ್ರಿವೇಷನ್ಸ್, ಆ ಕೆಲವು ವರ್ಡಿಂಗ್ಸ್ ಅನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ನಿಫ್ಟಿ ಅಂದ್ರೆ ಏನು, ಬೆಂಚ್ ಮಾರ್ಕ್ ಅಂದ್ರೆ ಏನು, ಸೆನ್ಸೆಕ್ಸ್ ಅಂದ್ರೆ ಏನು, ಆ ನಿಫ್ಟಿ ಹೇಗೆ ಹೆಚ್ಚು ಕಡಿಮೆ ಆಗ್ತದೆ, ಇದನ್ನೆಲ್ಲ ನೀವು ಸರಿಯಾಗಿ ತಿಳ್ಕೊಂಡ್ರೆ ಮತ್ತೆ ನಿಮಗೆ ಅನಲೈಸ್ ಮಾಡಲಿಕ್ಕೆ ಅಥವಾ ಕಲೀಲಿಕ್ಕೆ ತುಂಬಾ ಸುಲಭ ಆಗ್ತದೆ. ನಂಬರ್ 2, ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಟ್ರೇಡ್ ಅನ್ನು F&Oದಲ್ಲಿ ಆ ಟ್ರೇಡ್ಗಳನ್ನು ತಗೊಳ್ಳೇಬಾರದು. ಯಾಕಂದ್ರೆ ಹೆಚ್ಚಿನವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರಥಮವಾಗಿ ಟ್ರೇಡಿಂಗ್ ಅಕೌಂಟ್ ಅಥವಾ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ ತಕ್ಷಣ ಆದಷ್ಟು ಸ್ಪೀಡಲ್ಲಿ, ಅಂದ್ರೆ ಬೇಗ ದುಡ್ಡು ಮಾಡುವ ಒಂದು ದೌಡಲ್ಲಿ, ಆ ಸ್ಪೀಡಲ್ಲಿ ಎಲ್ಲರೂ F&Oಗೆ ಎಂಟರ್ ಆಗ್ತಾರೆ. F&Oಗೆ ನೀವು ದಯವಿಟ್ಟು ಯಾರು ಕೂಡ F&Oದಲ್ಲಿ ಪ್ರಥಮವಾಗಿ ಹೋಗಬೇಡಿ. ಒಂದು 6 ತಿಂಗಳು ನಿಮಗೆ ಟ್ರೈನಿಂಗ್ ಆಗಿ ಅಥವಾ 6 ತಿಂಗಳ ಮೇಲೆ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಿಲ್ಡಪ್ ಆದ ಮೇಲೆ ನೀವು F&Oಗೆ ಹೋಗಿ. ಅಷ್ಟರವರೆಗೆ ನೀವು ಕ್ಯಾಶಲ್ಲಿಯೇ ಟ್ರೇಡ್ ಮಾಡಿ, ಅದು ಕೂಡ ಕಲ್ತು ಟ್ರೇಡ್ ಮಾಡಿ. ಅಂದ್ರೆ ಅಲ್ಟಿಮೇಟ್ಲಿ ನಮ್ಮ ಹಣವನ್ನು ನಾವು ಕಳ್ಕೊಳ್ಳಿಕ್ಕೋಸ್ಕರ ನಾವು ಬರುವುದೇ ಇಲ್ಲ. ಆದಷ್ಟು ನೀವು ಆ ವೆಲ್ತ್ ಕ್ರಿಯೇಷನ್ ಮಾಡಬೇಕು, ಬಿಟ್ರೆ ಅದನ್ನು ಕಳ್ಕೊಳ್ಬಾರ್ದು. ಸೊ ಹಾಗೆ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಯಾರದ್ದು ಸಾಲ ತಗೊಂಡು ನೀವು ಟ್ರೇಡ್ ಮಾಡಬೇಡಿ. ಅಂದ್ರೆ ಎಲ್ಲಿಂದ ಸಹ ಬಾರೋ ಮಾಡಿ ನೀವು ಟ್ರೇಡ್ ಮಾಡಬೇಡಿ. ಯಾಕಂದ್ರೆ ಒಂದು ನೀವು ಸ್ಟಾಕ್ ಅನ್ನು ತಕೊಂಡ್ರೆ ಅದು ನಾಳೆಯ ಮೇಲೆ ಹೋಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅದರದ್ದೇ ಆದಂತಹ ಒಂದು ಟೈಮ್ ಉಂಟು. ಈಗ ನಾವು ಹೇಗೆ ಒಂದು ಗಿಡವನ್ನು ನೆಟ್ಟು ಅದರಲ್ಲಿ ಫಲ ಬರಲಿಕ್ಕೆ ಹೇಗೆ ನಮಗೆ ಒಂದು 3 ವರ್ಷ 2 ವರ್ಷ ಬೇಕಾ, ಅದೇ ರೀತಿಯಲ್ಲಿ ಇಲ್ಲಿ ಕೂಡ ನಾವು ಆ ಗಿಡ ನೆಟ್ಟ ತಕ್ಷಣ ಮರುದಿವಸವೇ ನಮಗೆ ಅದರಲ್ಲಿ ಫಲ ಬರುವುದಿಲ್ಲ. ಅದಕ್ಕೋಸ್ಕರ ಆಗ ನಿಮ್ಗೆ ಏನಾಗ್ತದೆ, ನೀವು ಎಣಿಸಿದ ಹಾಗೆ ನಿಮ್ಮ ಪ್ರಾಫಿಟ್ ಅಥವಾ ಎಣಿಸಿದ ಹಾಗೆ ನಿಮ್ಮ ಆ ಸ್ಟಾಕಿನ ಪ್ರೈಸ್ ಮೇಲೆ ಹೋಗದಿದ್ರೆ ನಿಮ್ಮ ಆ ಹಣ ಅಲ್ಲಿ ಬ್ಲಾಕ್ ಆಗ್ತದೆ. ಹಾಗೆ ನೀವು ಇನ್ನೊಬ್ರು ಯಾರ ಹತ್ರ ನೀವು ಸಾಲ ತಗೊಂಡಿದ್ರೆ ಆ ಸಾಲಗಾರರು ಬಂದು ನಿಮ್ಮ ಹತ್ರ ಕೇಳಿದ್ರೆ, ಅದು ಬ್ಯಾಂಕ್ ಇರಲಿ ಯಾರೇ ಇರಲಿ, ಅವರು ಕೇಳಿದ ತಕ್ಷಣ ನೀವು ಪ್ಯಾನಿಕ್ ಆಗ್ತೀರಿ. ಪ್ಯಾನಿಕ್ ಆಗ್ಲಿ ಅಲ್ಟಿಮೇಟ್ಲಿ ನೀವು ಲಾಸ್ ಅಲ್ಲಿ ಆ ಟ್ರೇಡ್ ಅನ್ನ ನೀವು ಕಂಪ್ಲೀಟ್ ಮಾಡ್ತೀರಿ. ಹಾಗೆ ನಿಮ್ಗೆ ಲಾಸ್ ಆಗ್ತದೆ. ಆ ಪೇಷನ್ಸ್ ಅಲ್ಲಿ ಅಥವಾ ಪೇಷಂಟ್ ಅಲ್ಲಿ ನಿಮ್ಗೆ ವೆಯ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಗೆ ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಆದಷ್ಟು ಇಂಟ್ರಾಡೇ ಟ್ರೇಡಿಂಗ್ ಮೊದಲು ಮಾಡಬೇಡಿ. F&O ಮತ್ತೆ ಇಂಟ್ರಾಡೇ ಟ್ರೇಡಿಂಗ್ಸ್ ಯಾವಾಗಲೂ 6 ತಿಂಗಳು ಅಥವಾ ನೀವು ಕಲ್ತು ಕಂಪ್ಲೀಟ್ ಅದರಲ್ಲಿ ಎಕ್ಸ್ಪರ್ಟೈಸ್ ಆದ ಮೇಲೆಯೇ ನೀವು ಟ್ರೇಡ್ ತಗೊಳ್ಬೇಕು. ಸೊ ಹಾಗೆ ಇಂಟ್ರಾಡೇ ಟ್ರೇಡಿಂಗ್ಗೆ ನೀವು ಪ್ರಯತ್ನ ಸಮೇತ ಮಾಡಬೇಡಿ. ಆ ಒಂದು ಕೆಲಸ ಮಾಡಬಹುದು ಅಂತ ಹೇಳಿದ್ರೆ, ನಿಮಗೆ ಪೇಪರ್ ಟ್ರೇಡಿಂಗ್ ಅಲ್ಲಿ ಪ್ರಾಕ್ಟೀಸ್ ಮಾಡಬಹುದು. ಅದು ನಿಮಗೆ ದುಡ್ಡು ಹಾಕದೆ ಮಾಡುವಂಥದ್ದು. ಅದನ್ನು ನಿಮಗೆ ಈ ಪೀರಿಯಡ್ ಅಲ್ಲಿ, ಅಂದ್ರೆ ಆ ಲರ್ನಿಂಗ್ ಪೀರಿಯಡ್ ಅಲ್ಲಿ ನೀವು ಇಂಟ್ರಾಡೇ ಟ್ರೇಡ್ ಅನ್ನು ಕೂಡ ಪ್ರಾಕ್ಟೀಸ್ ಮಾಡಬಹುದು. ಬಟ್ ರಿಯಲಿಸ್ಟಿಕ್ ಆಗಿ ಇಂಟ್ರಾಡೇ ಟ್ರೇಡ್ ಅನ್ನು ಫಸ್ಟ್ 6 ಮಂತ್ಸ್ ಬಿಲ್ಕುಲ್ ಮಾಡಬೇಡಿ. ಅದನ್ನು ನೀವು ಮಾಡಿದ್ರೆ ನಿಮಗೆ ಮೆಂಟಲ್ ಪ್ರೆಷರ್ ಆಗ್ತದೆ. ಮೆಂಟಲ್ ಪ್ರೆಷರ್ ಆಗಿ ನೀವು ಕ್ಯಾಶ್ ಟ್ರೇಡ್ ಅನ್ನು ಕೂಡ ನೀವು ಹಾಳು ಮಾಡ್ಕೊಳ್ತೀರಿ. ಹಾಗೆ ಐದನೇ ಪಾಯಿಂಟ್ ಅಂತ ಹೇಳಿದ್ರೆ, ರೂಮರ್ಸ್ ಗಳಿಗೆ ಕಿವಿ ಕೊಡಬೇಡಿ. ಯಾಕಂತ ಹೇಳಿದ್ರೆ ನಾವು ಹೇಳ್ತೇವೆ, ನಮ್ಮ ಕೊಲೀಗ್ಸ್ ಇರಲಿ, ನಮ್ಮ ರಿಲೇಟಿವ್ಸ್ ಇರಲಿ ಅಥವಾ ನಮ್ಮ ಫ್ರೆಂಡ್ಸ್ ಇರಲಿ, ಅವ್ರು ಏನ್ ಹೇಳ್ತಾರೆ, ಒಂದು ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಾರೆ, ಇಂಥ ಸ್ಟಾಕ್ ಮೇಲೆ ಹೋಗ್ತದೆ ಅಥವಾ ಇಂಥ ಸ್ಟಾಕ್ ಕೆಳಗೆ ಬೀಳ್ಬಹುದು, ಹೀಗೆ ಆಗ್ಬೋದು, ಹಾಗೆ ಬೀಳ್ಬೋದು. ಸೊ ನೀವು ಆ ರೂಮರ್ಸ್ಗೆ ಯಾವಾಗಲೂ ಕಿವಿ ಕೊಡಬೇಡಿ. ಆ ರೂಮರ್ಸ್ ಅನ್ನ ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡು ಮನೆಗೆ ಬಂದು ನಿಮ್ಮ ಹೋಮ್ ವರ್ಕ್ ಮಾಡಿ, ನೀವು ಕ್ರಾಸ್ ವೆರಿಫಿಕೇಶನ್ ಮಾಡಿ, ನಾನು ಕಲ್ತಂತ ಪ್ಯಾರಾಮೀಟರ್ಸ್ ಅಲ್ಲಿ ನನ್ನ ಅವರು ಹೇಳಿದ ಈ ಸ್ಟಾಕ್ ಫಿಟ್ ಆಗ್ತದೆಯೋ ಇಲ್ಲವೋ ಅಂತೇಳಿ ನೀವು ನಿಮ್ಮಷ್ಟಕ್ಕೆ ನೀವು ಅನಲೈಸ್ ಮಾಡಿ ಮತ್ತೆ ನೀವು ನಿಮ್ಮ ಡಿಸಿಷನ್ಸ್ ಅನ್ನ ತಗೊಳ್ಳಿ. ಹಾಗೆ ಆರನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಕಲಿಯದೆ ಈ ಮಾರ್ಕೆಟ್ ಅಲ್ಲಿ ಇಳಿಬೇಡಿ. ಯಾಕಂತ ಹೇಳಿದ್ರೆ ನೋಡಿ, ಪ್ರತಿ ಒಂದು ಫೀಲ್ಡ್ ಅಲ್ಲಿ ಕೂಡ ನಾವು ಕಲಿಯುವಂಥದ್ದು ಇಂಪಾರ್ಟೆಂಟ್. ಈಗ ಉದಾಹರಣೆಗೆ ಒಂದು ಯಾವುದೇ ಪ್ರೊಫೆಷನ್ ಇರಲಿ, ಡಾಕ್ಟರ್ ಇರಲಿ, ಅಗ್ರಿಕಲ್ಚರಿಸ್ಟ್ ಇರಲಿ, ಅಥವಾ ಒಂದು ಡ್ರೈವರ್ ಇರಲಿ, ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ನೀವು ಸಣ್ಣ ಒಂದು ಪ್ರೊಫೆಷನ್ ಹೇಳಿದ್ರೆ ಕೂಡ ಅಲ್ಲಿ ಕಲೀಲಿಕ್ಕಿರ್ತದೆ. ಅದೇ ರೀತಿ ಶೇರ್ ಮಾರ್ಕೆಟ್ ನಲ್ಲಿ ಕೂಡ ಒಂದು ಕಲೀಲಿಕ್ಕುಂಟು. ನಾನು ನೋಡಿದ ಹಾಗೆ ಹೆಚ್ಚಿನವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಶೇರ್ ಮಾರ್ಕೆಟ್ಗೆ ಮಾತ್ರ ಬರುವಾಗ ಕಲಿಯದೆ ಬರ್ತಾರೆ. ಅಂದ್ರೆ ನೀವು ಹೇಗೆ ಅಂತ ಹೇಳಿದ್ರೆ, ಸೀದಾ ಹೋಗಿ ಟ್ರೇಡಿಂಗ್ ಅಕೌಂಟ್ ಓಪನ್ ಮಾಡ್ತಾರೆ, ಮರುದಿವಸ ಇನ್ವೆಸ್ಟ್ ಮಾಡ್ತಾರೆ. ಅದಕ್ಕೆ ನಾವು ನಮ್ಮ ಈ ವರ್ಡಿಂಗ್ ಅಲ್ಲಿ, ಮಾರ್ಕೆಟ್ ವರ್ಡಿಂಗ್ ಅಲ್ಲಿ ಬ್ಯಾಕ್ ಡೋರ್ ಎಂಟ್ರಿ ಅಂತ ಹೇಳಿದ್ದೇವೆ. ಈ ಒಂದು ಫೀಲ್ಡಿಗೆ ಮಾತ್ರ ಜನ ಬ್ಯಾಕ್ ಡೋರ್ ಎಂಟ್ರಿ ಮಾಡ್ತಾರೆ, ಬಾಕಿ ಎಲ್ಲ ಫೀಲ್ಡಿಗೆ ಹೋಗ್ತಾರೆ, ಕಲಿತಾರೆ. ಈಗ ನೀವು ಒಂದು MBA ಮಾಡಿದವನಿಗೆ ಸಮೇತ ಒಂದು ಕಂಪನಿ ಅಪಾಯಿಂಟ್ ಮಾಡಿದ್ರೆ, ಅಪಾಯಿಂಟ್ ಮಾಡಿದ ಮೇಲೆ ಇವ ಅಷ್ಟು MBA ಕಲ್ತು ಕೂಡ ಒಂದು 6 ತಿಂಗಳು ಕಂಪನಿದ್ದೇ ಒಂದು ಟ್ರೈನಿಂಗ್ ಕೊಡ್ತಾರೆ. ಅಂದ್ರೆ ಅವರ ಫಾರ್ಮಾಲಿಟೀಸ್ ಏನು, ಅವರ ಸಿಸ್ಟಮ್ ಏನು, ಅವರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು, ಇದನ್ನೆಲ್ಲ ಆ ಕಂಪನಿಯೇ ಅವರಿಗೆ ಕಲಿಸಿಕೊಡ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಒಂದು ಶೇರ್ ಮಾರ್ಕೆಟ್ ಇದ್ದೇ ಒಂದು ರೂಲ್ಸ್ ಉಂಟು. ಆ ರೂಲ್ಸ್ ಅನ್ನು ಯಾರು ಫಾಲೋ ಮಾಡುದಿಲ್ವೋ ಅವರನ್ನ ಶೇರ್ ಮಾರ್ಕೆಟ್ ತೆಗೆದು ಬಿಸಾಡ್ತದೆ ಹೊರಗೆ. ಅಂದ್ರೆ ಆ ಲೈಫ್ ಲಾಂಗ್ ಶೇರ್ ಮಾರ್ಕೆಟ್ಗೆ ಬರದ ಹಾಗೆ ಮಾಡ್ತದೆ. ಸೊ ಹಾಗಾಗಿ ನೀವು ಶೇರ್ ಮಾರ್ಕೆಟ್ ನಲ್ಲಿ ಇರುವುದು ಇಂಪಾರ್ಟೆಂಟ್. ಅಲ್ಲಿ ದುಡ್ಡು ಮಾಡುದು ಅಥವಾ ಇನ್ವೆಸ್ಟ್ ಮಾಡುದು, ಅದರಿಂದ ಲಾಭ ಗಳಿಸುವುದು ಅದು ನಂತರದ ಪ್ರಶ್ನೆ. ಮೊದಲು ನೀವು ಅಲ್ಲಿ ಇರಬೇಕು, ಸಸ್ಟೈನ್ ಆಗಬೇಕು. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಹೋಮ್ ವರ್ಕ್ ಅಥವಾ ನಿಮ್ಮ ಲರ್ನಿಂಗ್ ಮಾಡುವಷ್ಟು ಕೆಪಾಸಿಟಿ ನೀವು ಬಿಲ್ಡಪ್ ಮಾಡಿದ ಮೇಲೆಯೇ ನೀವು ಶೇರ್ ಮಾರ್ಕೆಟ್ಗೆ ಬರಬೇಕು, ಅಥವಾ ಬಂದ ಮೇಲೆ ಆದ್ರೂ ಪ್ರಥಮ ಮಾಡಿ ಮತ್ತೆ ಇನ್ವೆಸ್ಟ್ ಮಾಡಬೇಕು. ಹಾಗಾಗಿ ಈ observation, learning is very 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 important. ಈಗ ನಾವು ಹೊಸ್ತು ಕಾರ್ ತಗೊಳ್ತೇವೆ, ಕಾರ್ ತಗೊಳ್ಳುವಾಗ ನಾವು ಕಲಿಯದೆ ಕಾರು ಬಿಟ್ಟರೆ ಆಕ್ಸಿಡೆಂಟ್ ಆಗುವುದು ಸಹಜ ಅಥವಾ ಆಗ್ತದೆಯೇ. ಸೊ ಅದೇ ರೀತಿಯಲ್ಲಿ ಶೇರ್ ಮಾರ್ಕೆಟ್ ನಲ್ಲಿ ಕೂಡ ನೀವು ಕಲಿಯದೆ ಎಂಟ್ರಿ ಆಗದೆ ನೀವು ಲಾಸ್ ಮಾಡ್ಕೊಳ್ಳೋದು 100% ಗ್ಯಾರಂಟಿ. ಅಂದ್ರೆ ಇದರಲ್ಲಿ ನಿಮಗೆ ಫಿನಾನ್ಷಿಯಲ್ ಲಾಸ್ ಮಾತ್ರ ಅಲ್ಲ, ಸೋಷಿಯಲ್ ಲಾಸ್ ಕೂಡ ಆಗ್ತದೆ, ನಿಮ್ದು ಮೆಂಟಲ್ ಪೀಸ್ ಕೂಡ ಹೋಗ್ತದೆ, ಮತ್ತೆ ನಿಮ್ಮ ಹೆಲ್ತಿನ ಮೇಲೆ ಕೂಡ ಇದು ಇಫೆಕ್ಟ್ ಆಗ್ತದೆ. ಹಾಗಾಗಿ ಯಾರು ಕೂಡ ದಯವಿಟ್ಟು ನನ್ನ ಕೈಂಡ್ ರಿಕ್ವೆಸ್ಟ್, ನಮ್ಮ ಕನ್ನಡಿಗರಿಗೆಲ್ಲ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಶೇರ್ ಮಾರ್ಕೆಟ್ ನಲ್ಲಿ ಕಲಿಯದೆ ನೀವು ಎಂಟ್ರಿ ಆಗಬೇಡಿ ಅಥವಾ ಅದರಲ್ಲಿ ಧುಮುಕ್ಬೇಡಿ. ಇದು ಈಜು ಕಲೀಲಿಕ್ಕೆ ಗೊತ್ತಿಲ್ಲದೆ ನಾವು ಸಮುದ್ರಕ್ಕೆ ಹಾರಿದ ಹಾಗೆ ಆಗ್ತದೆ. ಈಗ ಏಳನೇ ಪಾಯಿಂಟ್ ಅಂದ್ರೆ ಇಲ್ಲಿ ನೀವು ಓವರ್ ಟ್ರೇಡ್ ಮಾಡಬೇಡಿ. ಅಂದ್ರೆ ಓವರ್ ಟ್ರೇಡ್ ಅಂತ ಹೇಳಿದ್ರೆ ಮನಿ ಮ್ಯಾನೇಜ್ಮೆಂಟ್. ಈಗ ಉದಾಹರಣೆಗೆ ನಿಮ್ಮ ಹತ್ರ 1 ಲಕ್ಷ ರೂಪಾಯಿ ಐಡಲ್ ಮನಿ ಇದ್ರೆ ನೀವು ಖಾಲಿ 50,000ದಲ್ಲಿ ಮಾತ್ರ ಟ್ರೇಡ್ ಮಾಡಿ. ಆಗ ನಿಮ್ಗೆ ಏನಾಗ್ತದೆ, ಶೇರ್ ಮಾರ್ಕೆಟ್ ಒಂದು ವೇಳೆ ಬಿದ್ರೆ ಕೂಡ, ಹೆಚ್ಚು ಡೌನ್ ಬಂದ್ರೆ ಕೂಡ ಒಂದು 50,000 ರೂಪಾಯಿ ನಿಮ್ಮ ಹತ್ರ ಐಡಲ್ ಮನಿ ಇರ್ತದೆ. ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಮ್ಮ ಎಲ್ಲ ಬ್ರೋಕರೇಜ್ ಹೌಸ್ಗಳು ಕೂಡ ಈ ಕಾಂಪಿಟಿಷನ್ ನಲ್ಲಿ ಹೆಚ್ಚು ಹೆಚ್ಚು ಎಕ್ಸ್ಪೋಜರ್ ಕೊಡ್ತಾರೆ. ಎಕ್ಸ್ಪೋಜರ್ ಅಂತ ಹೇಳಿದ್ರೆ ಮಾರ್ಜಿನ್ ಮನಿ. ನಿಮ್ಮ ಹತ್ರ 1 ಲಕ್ಷ ರೂಪಾಯಿ ಇದ್ರೆ 10 ಲಕ್ಷ ರೂಪಾಯಿ ಟ್ರೇಡ್ ಮಾಡ್ಲಿಕ್ಕೆ ಬಿಡ್ತಾರೆ. ಅದು ಯಾಕಂತ ಹೇಳಿದ್ರೆ ಹೆಚ್ಚಿನ ಹೊಸ ಇನ್ವೆಸ್ಟರ್ಸ್ ಅಥವಾ ಹೊಸ ಟ್ರೇಡರ್ಸ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರುವುದಿಲ್ಲ. ಅವರು ಆ ಒಂದು ಮಾರ್ಜಿನ್ ಮನಿ ಕೊಡುದು ಅಥವಾ ಆ ಬೆನಿಫಿಟ್ ಕೊಡುದು ನಮ್ಮ ಬೆನಿಫಿಟ್ಗೋಸ್ಕರ ಅಂತ ಹೇಳಿ ಎಣಿಸ್ತಾರೆ. ಈಗ ಉದಾಹರಣೆಗೆ ನಾನು 1 ರೂಪಾಯಿ ಲಾಭ ಮಾಡುವಲ್ಲಿ 10 ರೂಪಾಯಿ ಲಾಭ ಆಗ್ತದೆ ಅಲ್ವಾ, ಕಡಿಮೆ ದುಡ್ಡಿನಲ್ಲ ಅಂತ ಎಣಿಸ್ತಾರೆ. ಆದರೆ ನಿಜವಾಗಿ ಆದ್ರೆ ಇದು ನಮ್ಮನ್ನು ಟ್ರ್ಯಾಪ್ ಮಾಡುವಂತಹ ತಂತ್ರ. ಅಂದ್ರೆ ಯಾರು ಬಿಗಿನರ್ಸಿಗೆ ಅದು ನಾವು ಕರೆಕ್ಟ್ ಇದನ್ನು ಶೇರ್ ಮಾರ್ಕೆಟ್ ಅನ್ನು ಕಲ್ತು ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಕರೆಕ್ಟ್ ಕಲ್ತ ನಂತರ F&O ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಅಲ್ಲಿ ಅಂದ್ರೆ ನಮಗೆ ತುಂಬಾ ಪ್ರೊಟೆಕ್ಷನ್ ಟೂಲ್ಸ್ಗಳು ಕೂಡ ಇವೆ, ಪ್ರೊಟೆಕ್ಷನ್ ಇನ್ಸ್ಟ್ರೂಮೆಂಟ್ಸ್. ಉದಾಹರಣೆಗೆ ಆಪ್ಷನ್ಸ್, ಹೆಡ್ಜಿಂಗ್, ಇದನ್ನೆಲ್ಲ ನಾವು ಕಲ್ತು ಹೋದ್ರೆ ಅಲ್ಲಿ ಏನು ಸಮಸ್ಯೆ ಇಲ್ಲ. ಅದು ಅಂತವರಿಗೆ ಮಾತ್ರ ಮಾಡಿರುವಂತಹ ಒಂದು ವ್ಯವಸ್ಥೆ. ಮತ್ತೆ ಬ್ರೋಕರೇಜ್ ಹೌಸ್ಗಳಿಗೆ ಹೆಚ್ಚು ಹೆಚ್ಚು ಟ್ರೇಡ್ ಆದಷ್ಟು ಒಳ್ಳೇದು. ಅಂದ್ರೆ ನಿಮ್ಮ ಸ್ಟಾಪ್ ಲಾಸಸ್ ಹೆಚ್ಚು ಹೋದಷ್ಟು ಅವರಿಗೆ ಒಳ್ಳೇದು. ಯಾಕಂದ್ರೆ ಅವರಿಗೆ ಬ್ರೋಕರೇಜ್ ಸಿಗ್ತದೆ, ಟ್ರೇಡ್ ಇದ್ದು ಒಂದು ಅಮೌಂಟ್ ಸಿಗ್ತದೆ. ಸೊ ಹಾಗಾಗಿ ನಮ್ಮ ಜಾಗ್ರತೆಯಲ್ಲಿ ನಾವು ಇರಬೇಕು. ಅದಕ್ಕೋಸ್ಕರ ನೀವು ಬಿಗಿನಿಂಗಿಗೆ ಒಂದು 5-6 ತಿಂಗಳು ಕ್ಯಾಶಲ್ಲಿಯೇ ಟ್ರೇಡ್ ಮಾಡಿ, ಅದರ ನಂತರ ಈ ಹೆಡ್ಜಿಂಗ್ ಅನ್ನ ಕಲ್ತಿಕೊಂಡು ಅಥವಾ ಯಾರು ನೋಡಿ ಎಕ್ಸ್ಪೀರಿಯನ್ಸ್ ಇದ್ದಾರೆ ಮಾರ್ಕೆಟ್ ಅಲ್ಲಿ ಅವರಿಂದ ಇದನ್ನೆಲ್ಲ ಕಲ್ತುಕೊಂಡು ನೀವು ಕೋರ್ಸ್ ತಕೊಂಡು ಆಮೇಲೆ ಪ್ರಾಕ್ಟೀಸ್ ಮಾಡಿ ಮತ್ತೆ ಇಳಿದ್ರೆ ಅಲ್ಲಿ ಸಹ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ. ನಾವು ಹೇಳುದಿಲ್ಲ ನಿಮ್ಗೆ F&Oದಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗುದಿಲ್ಲ ಅಥವಾ ಅಲ್ಲಿ ಟ್ರೇಡ್ ಅಲ್ಲಿ ಪ್ರಾಫಿಟ್ ಅಲ್ಲಿ ಇರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅಲ್ಲಿ ಸಹ ಮಾಡ್ಲಿಕ್ಕೆ ಆಗ್ತದೆ. ಒಂದೇ ಅಂತ ಹೇಳಿ ನೀವು ಕಲಿಯದೆ ಎಂಟರ್ ಆಗಬೇಡಿ ಅಂತ ಹೇಳಿ ಮಾತ್ರ ನಾವು ಹೇಳುದು. ಹಾಗಾಗಿ ನೀವು ಓವರ್ ಟ್ರೇಡ್ ಅನ್ನು ಮಾಡಬೇಡಿ, ಬಾರೋಡ್ ಮನಿ ಸಹ ತಗೊಳ್ಬೇಡಿ, ಓವರ್ ಟ್ರೇಡ್ ಕೂಡ ಮಾಡಬೇಡಿ. ಹಾಗೇನಾಗ್ತದೆ, ನಿಮಗೆ 1 ವರ್ಷ ಅಥವಾ 6 ತಿಂಗಳು ಆ ಮನಿ ನಿಮ್ಗೆ ಐಡಲ್ ಆಗಿ ಇದ್ರೂ ಕೂಡ ಅಥವಾ ಇನ್ವೆಸ್ಟೆಡ್ ಇದ್ರೂ ಕೂಡ ನಿಮ್ಗೇನು ನಿಮ್ಮ ದೈನಂದಿನ ಜೀವನಕ್ಕೆ ಏನು ಸಮಸ್ಯೆ ಆಗಬಾರ್ದು. ಹಾಗಾಗಿ ಗೆಳೆಯರೇ, ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾ ಇರಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಇದನ್ನು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವರದ್ದು ಕೂಡ ದುಡ್ಡು ಉಳಿಲಿ, ನಾವು ಲಾಭ ಮಾಡುವುದಕ್ಕಿಂತ ಕೂಡ ಇದ್ದ ದುಡ್ಡನ್ನು ಉಳಿಸಿಕೊಳ್ಳುವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕು. ಹಾಗಾಗಿ ನಿಮ್ಮ ಎಲ್ಲ ಯಾರ್ಯಾರು ಶೇರ್ ಮಾರ್ಕೆಟ್ ಅಲ್ಲಿ ಇದ್ದಾರೆ, ಕನ್ನಡಿಗರಿದ್ದಾರೆ, ಅವರಿಗೆಲ್ಲ ಈ ನಮ್ಮ ಚಾನೆಲ್ ಅನ್ನ ಅಥವಾ ಇದನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ, ಮತ್ತೆ ಇದನ್ನು ನೀವು ಫಾರ್ವರ್ಡ್ ಮಾಡಿ ನಿಮ್ಮ ಗ್ರೂಪ್ಗಳಲ್ಲಿ ಕೂಡ ಇದನ್ನು ಹಾಕಿ. ಯಾಕಂದ್ರೆ ಇದು ತುಂಬಾ ಇನ್ಫಾರ್ಮೇಟಿವ್. ಇದು ನಿಮ್ಗೆ ಎಲ್ಲಿ ಸಹ ಹೇಳಿಕೊಡುದಿಲ್ಲ. ಎಲ್ಲೂ ಪ್ರತಿಯೊಂದು ಯೂಟ್ಯೂಬ್ ನಲ್ಲಿ ಚಾನೆಲ್ ನಲ್ಲಿ ನಿಮ್ಗೆ ಹೊಸ ಹೊಸ ಸ್ಟ್ರಾಟಜೀಸ್ ಗಳನ್ನು ಹೇಳಿಕೊಡ್ತಾರೆ. ಬಟ್ ನೀವು ಪ್ರೊಟೆಕ್ಷನ್ ಹೇಗೆ ಮಾಡ್ಕೊಳ್ಳುದು, ಹೇಗೆ ನೀವು ಪ್ರೊಟೆಕ್ಟ್ ಆಗಬಹುದು, ಅದು ಯಾರು ಕೂಡ ಹೇಳುವುದಿಲ್ಲ.